ಇವತ್ತು ಕರ್ನಾಟಕ ಸರ್ಕಾರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಇತ್ತೀಚೆಗೆ ಬೂಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಮತ್ತು ಹನ್ನೆರಡು ಆಯ್ದ ಕಥೆಗಳು Heart Lamp ಅಂತಕ್ಕಂಥ ಹೆಸರಿನ ಪುಸ್ತಕವನ್ನು ಅನುವಾದ ಮಾಡಿದಂಥ ದೀಪಾ ಬಾಸ್ತಿ ದೀಪಾ ಬಾಸ್ತಿ ಅವರಿಗೆ, ಇವರಿಬ್ಬರಿಗೂ ಕೂಡ ಸರ್ಕಾರ ಅಭಿನಂದನೆಗಳನ್ನು ಹೇಳಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಶಿವರಾಜ್ ತಂಗಡಗಿಯವರು ಏರ್ಪಾಡು ಮಾಡಿದ್ದಾರೆ. ನಾನು ಸರ್ಕಾರದ ಪರವಾಗಿ ಭಾನು ಮುಷ್ತಾಕ್ ಅವರಿಗೆ ಮತ್ತು ದೀಪಾ ಬಾಸ್ತಿ ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬೂಕರ್ ಪ್ರಶಸ್ತಿ ಒಂದು ಅಂತಾರಾಷ್ಟ್ರೀಯ ಪ್ರಶಸ್ತಿ. ಇಡೀ ದೇಶಕ್ಕೆ ಬಂದಿರತಕ್ಕಂಥದ್ದು ಆರು ಪ್ರಶಸ್ತಿಗಳು ಮಾತ್ರ. ಕರ್ನಾಟಕಕ್ಕೆ ಬಂದಿರತಕ್ಕಂಥದ್ದು ಎರಡು ಪ್ರಶಸ್ತಿಗಳು ಮಾತ್ರ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೃದಯ ಹಣತೆ ಹಸೀನಾ ಅವರ ಕತೆಗಳು, ಹಸೀನಾ ಸಾರಿ ಭಾನು ಮುಷ್ತಾಕ್ ಅವರ ಕತೆಗಳು, ಹಸೀನಾ ಮತ್ತು ಇತರ ಕತೆಗಳು, ಅವಕ್ಕೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ. ಅದರಲ್ಲೂ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಕತೆಗಳಿಗೆ ಇಂಗ್ಲೀಷ್ಗೆ ಅನುವಾದ ಆಗಿರ್ತಕ್ಕಂಥ ಪುಸ್ತಕಕ್ಕೆ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ವಿಶೇಷ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.
Bhanu Mushtaq ಅವರು ನನಗೆ ಭಾಳ ವರ್ಷಗಳಿಂದ ಪರಿಚಯ. ಅವರು ಅವರು ಪತ್ರಕರ್ತೆಯಾಗಿ, ಲೇಖಕಿಯಾಗಿ, ವಕೀಲಿಯಾಗಿ, ವಕೀಲಿ ವಕೀಲರಾಗಿ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಓಟ ಹೋರಾಟಗಾರ್ತಿಯಾಗಿ ತಮ್ಮನ್ನು ಈ ಸಮಾಜದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಭಾಳಷ್ಟು ಜನ ಹೆಣ್ಮಕ್ಳು ಅವರ ವಯಸ್ಸಿನಲ್ಲಿ ಮದುವೆ ಸಂಭ್ರಮದಲ್ಲಿ ಇರ್ತಾರೆ. ಆದರೆ ಇವರು ಕಾಲೇಜ್ ಶಿಕ್ಷಣವನ್ನು ಪಡೆದು ಬಿ ಎಸ್ ಸಿ ಮತ್ತು ಎಲ್ ಎಲ್ ಬಿ, ಅಲ್ವೇನಮ್ಮ, ಬಿ ಎಸ್ ಸಿ ಮತ್ತು ಎಲ್ ಎಲ್ ಬಿ ಪದವಿಯನ್ನು ಪಡೆದು ತಮ್ಮನ್ನು ಸಂಪೂರ್ಣವಾಗಿ ಸಮಾಜಕ್ಕೆ ಅರ್ಪಿಸ್ಕೊಂಡಿದ್ದಾರೆ. ವಕೀಲಿಯಾಗಿ ಬಹಳ ಜನ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇವರು ಲಂಕೇಶ್ ಪತ್ರಿಕೆ ಬರೀತಾ ಇದ್ದರು. ಲಂಕೇಶ್ ಪತ್ರಿಕೆಗೆ ನಾನು ಆಗಾಗ ಹೋಗ್ತಾ ಇದ್ದೆ, ಅಲ್ಲ ಅವ್ರ ಕಚೇರಿಗೆ ಹೋಗ್ತಾ ಇದ್ದೆ ಲಂಕೇಶ್ ಬದುಕಿರುವಾಗ. ಆಮೇಲೆ ಎಂಬತ್ತ ಐದನೇ ಇಸ್ವಿನಲ್ಲಿ ನಾನು ಪಾರ್ಲಿಮೆಂಟಿಗೆ ನಿಂತ್ಕೊಳ್ಳಿಲ್ಲ ಅಂಥೇಳಿ ಲಂಕೇಶ್ ನನ್ನ ಮೇಲೆ ಕೆಟ್ಟದಾಗ ಬರೆಯೋಕ್ಕೆ ಶುರು ಮಾಡಿದ್ರು. ಆಮೇಲೆ ಬಿಟ್ಟೆ, ಲಂಕೇಶ್ ಕಚೇರಿಗೆ ಹೋಗೋದನ್ನು ಬಿಟ್ಟೆ ನಾನು. ಅವರು ನನಗೆ ಎಂಬತ್ತೈದರಲ್ಲಿ ರಾಜಮನೆತನದವ್ರ ವಿರುದ್ಧ ನಿಂತ್ಕೋಬೇಕು ಅಂತ ಹೇಳಿದ್ರು. ಅದಕ್ಕೆ ನಾನು ನಿಂತ್ಕೊಳ್ಳೋಕ್ಕಾಗಲ್ಲ, ಅಸೆಂಬ್ಲಿಗೆ ನಿಂತ್ಕೊತಾ ಇದ್ದೀನಿ ನಾನು, ಪಾರ್ಲಿಮೆಂಟಿಗೆ ನಿಲ್ಲಲ್ಲ ಅಂತ ಹೇಳಿದೆ.
ಆಗ ನನ್ನ ಮೇಲೆ ಕೆಟ್ಟದಾಗಿ ಬರೆದರು. ನಾನು ಆಮೇಲೆ ಕಡಿಮೆ ಮಾಡಿದೆ ಅಂತ ಇಟ್ಕೊಂಡು, ಆದರೆ ಲಂಕೇಶ್ ಮೇಲೆ ಇದ್ದಂಥ ಅಭಿಮಾನ ಕಡಿಮೆ ಆಗಿರಲಿಲ್ಲ, ಅಭಿಮಾನ ಹಾಗೇ ಇತ್ತು. ಇವರು ಕೂಡ ಹಾಸನದ ವರದಿಗಾರರಾಗಿ ಲಂಕೇಶ್ ಪತ್ರಿಕೆಯಲ್ಲಿ ಬರೀತಾ ಇದ್ರು. ಇವರು ಅನೇಕ ಪ್ರಶಸ್ತಿಗಳು ಸಿಕ್ಕಿದವೆ ಇವರಿಗೆ. ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕನ್ನಡ ಸಾಹಿತ್ಯ ಪರಿಷತ್ತು ಕೊಡಮಾಡುವ ಶತಮಾನೋತ್ಸವ ಗೌರವ ಪ್ರಶಸ್ತಿ, ಕರ್ನಾಟಕ ಕಲ್ಪವಲ್ಲಿ ಪ್ರಶಸ್ತಿ, ಕರ್ನಾಟಕ ಲೇಖಕಿಯರ ಸಂಘದ ಎಚ್ ಬಿ ಸಾವಿತ್ರಮ್ಮ ದತ್ತಿನಿಧಿ ಬಹುಮಾನ, ಗುಡಿಬಂಡೆ ಪೂರ್ಣಿಮಾ ದತ್ತಿನಿಧಿ ಪ್ರಶಸ್ತಿ, ಗಿರಿಜಾದೇವಿ ದತ್ತಿ ಪ್ರಶಸ್ತಿ, ಶ್ರವಣಬೆಳಗೊಳ ಮಹಾಮಸ್ತಾಭಿಷೇಕ ಪ್ರಶಸ್ತಿ ಸೇರಿದಂತೆ ಅನೇಕ ಪುರಸ್ಕಾರಗಳು ಇವರಿಗೆ.
ಇದು Asianet news network ಪ್ರಸ್ತುತಿ.